ಹಾದಿರಿದೆಲ್ಲ ತಂಪ ನೆರಳ ಸೋಕಿ. ರೆಂಬಿ ಕೊಂಬಿಯ ಮ್ಯಾಲ ಗೂಡು ಕಟ್ಟಿದವರಕ್ಕೆ ಬಲಿತ ಹಕ್ಕಿ. ರೆಂಬಿ ಕೊಂಬಿಯ ಮ್ಯಾಲ ಗೂಡು ಕಟ್ಟಿದವರಕ್ಕೆ ಬಲಿತ ಹಕ್ಕಿ. ಗುಡಿ ಮ್ಯಾಲ ಮಲಗ್ಯಾವ ಮರಿ ಹಕ್ಕಿ. ಆಹಾ, ರೆಂಬಿ ಕೊಂಬಿಯ ಮ್ಯಾಲ ಗೂಡು ಕಟ್ಟಿದವರಕ್ಕೆ ಬಲಿತ ಹಕ್ಕಿ. ಗುಡಿ ಮ್ಯಾಲ ಮಲಗ್ಯಾವ ಮರಿ ಹಕ್ಕಿ. ಆಹಾ, ದೂರ ದೇಶದ, ದೂರ ದೇಶದ, ಓ ದೂರ ದೇಶದ ವಲಸಿದ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ದೂರ ದೇಶದ ವಲಸಿದ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ರೆಂಬಿ ಕೊಂಬಿಯ ಮ್ಯಾಲ ಗೂಡು ಕಟ್ಟಿದವರಕ್ಕೆ ಬಲಿತ ಹಕ್ಕಿ. ಗುಡಿ ಮ್ಯಾಲ ಮಲಗ್ಯಾವ ಮರಿ ಹಕ್ಕಿ. ಆಹಾ, ಹಳೆಯ ಬಾವಿಯ ತಳದ ನೀರಿನಾಗ ಹಸಿರ ಚಿಗರತಾವ. ಹಳೆಯ ಬಾವಿಯ ತಳದ ನೀರಿನಾಗ ಹಸಿರ ಚಿಗರತಾವ. ಬೇರಿನ ಮೊಳಕೆ ಒಡೆಯತಾವ. ಭೂತ ಪ್ರೇತಾಳ, ಭೂತ ಪ್ರೇತಾಳ, ಓ ಭೂತ ಪ್ರೇತಾಳ ಜೋತ ಬಾವಲಿ ಮ್ಯಾಲ ತೂಗುತ್ತಾವ. ಮರದಾಗ ಕರಗ ಕುಣಿಯತಾವ. ಭೂತ ಪ್ರೇತಾಳ ಜೋತ ಬಾವಲಿ ಮ್ಯಾಲ ತೂಗುತ್ತಾವ. ಮರದಾಗ ಕರಗ ಕುಣಿಯತಾವ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದವರಕ್ಕೆ ಬಲಿತ ಹಕ್ಕಿ. ಗುಡಿ ಮ್ಯಾಲ ಮಲಿಗ್ಯವ ಮರಿ ಹಕ್ಕಿ. ಆಹಾ, ಮರದ ಎಲಿ ನೆರಳು ಮನೆಯ ಗ್ವಾಡಿ ಮ್ಯಾಲ ಆಡತಾವ ಆಟ. ಮರದ ಎಲಿ ನೆರಳು ಮನೆಯ ಗ್ವಾಡಿ ಮ್ಯಾಲ ಆಡತಾವ ಆಟ. ಮೂಡ್ಯಾವ ತೊಗಲ ಗೊಂಬಿಯಾಟ. ಮರದ ಎಲಿ ನೆರಳು ಮನೆಯ ಗ್ವಾಡಿ ಮ್ಯಾಲ ಆಡತಾವ ಆಟ.
ಮೂಡ್ಯವ ತೊಗಲ ಗೊಂಬಿಯಾಟ. ಕರುಳ ಬಳ್ಳಿಯ ಕತೆಯ ಹೇಳುತ್ತವ ನೋಡ್ರಿ ಶಾಂತ ಚಿತ್ತ, ನಾವು ನೀವು ಅದರ ಭಾಗ ಮಾತ್ರ. ಕರುಳ ಬಳ್ಳಿಯ ಕತೆಯ ಹೇಳುತ್ತವ ನೋಡ್ರಿ ಶಾಂತ ಚಿತ್ತ, ನಾವು ನೀವು ಅದರ ಭಾಗ ಮಾತ್ರ. ರೆಂಬಿ ಕೊಂಬಿಯ ಮ್ಯಾಲ ಗೂಡು ಕಟ್ಟಿದವರಕ್ಕೆ ಬರಿತ ಹಕ್ಕಿ, ಗುಡಿ ಮ್ಯಾಲ ಮರಿಗ್ಯವ ಮರಿ ಹಕ್ಕಿ. ಆಹಾ. ರೆಂಬಿ ಕೊಂಬಿಯ ಮ್ಯಾಲ ಗೂಡು ಕಟ್ಟಿದವರಕ್ಕೆ ಬಲಿತ ಹಕ್ಕಿ, ಗುಡಿ ಮ್ಯಾಲ ಮರಿಗ್ಯವ ಮರಿ ಹಕ್ಕಿ. ಆಹಾ. ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ, ಬನ್ನಿರಿ ನೀವು ನಮ್ಮ ಬಳಗ, ಬನ್ನಿರಿ ನೀವು ನಮ್ಮ ಬಳಗ.